Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ಪಲಾವ್ ಎಲೆನ ಅಕ್ಕಿ ಜೊತೆ ಮಿಕ್ಸ್ ಮಾಡಿಟ್ಟರೆ ಅಕ್ಕಿ ಹುಳು ಆಗಲ್ಲ, ಮತ್ತು ಯಾವುದೇ ರೀತಿ ಅಕ್ಕಿ ಒಳಗಡೆ ಬ್ಲ್ಯಾಕ್ ಕಲರ್ ಮತ್ತು ವೈಟ್ ಕಲರ್ ಹುಳ ಬರುತ್ತಲ್ಲ, ಆ ಥರ ಏನೂ ಬರಲ್ಲ. ಚೆನ್ನಾಗಿರುತ್ತೆ ಅಕ್ಕಿ, ಎಷ್ಟು ದಿನ ಆದರೂ ಹಾಳಾಗಲ್ಲ. ಇವಾಗ ಊರ ಕಡೆಯಿಂದ ಅಕ್ಕಿ ಎಲ್ಲ ತೊಗೊಬರ್ತೀವಲ್ವ, ಜಾಸ್ತಿ ತಂದಾಗ ಹಾಗೆ ಇಟ್ಟರೆ ಹುಳ ಬೇಗನೆ ಬಂದ್ಬಿಡುತ್ತೆ, ಒಂದು ಹದಿನೈದು ದಿವಸದ ಒಳಗಡೆನೇ. ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಬೇಗನೆ ಏಳಲಿಲ್ಲ, ಲೇಟಾಗೇ ಎದ್ದೆ. ಪಾಪು ಇನ್ನೂ ಮಲಗಿದ್ದ, ನಾನು ಬೇಗ ಕಸ ಹೊಡೆದು ಮನೆಯೆಲ್ಲ ಒರೆಸ್ಕೊಂಡು ಪೂಜೆ ಮಾಡಿದ್ರೂ ಎದ್ದೇ ಇರಲಿಲ್ಲ, ಅಷ್ಟು ಗಾಢವಾಗಿ ನಿದ್ದೆ ಮಾಡ್ತಾಯಿದ್ದ. ಸಂಡೇ ಅಂತ ಅಂದರೆ ಒಂಥರ ಲೇಜಿ ಡೇ ಅಂತ ಹೇಳ್ಬೋದು ನನಗೆ ಮಾತ್ರ. ಬೇರೆಯವ್ರಿಗೆ ಹೇಗೆ ಅಂತ ಗೊತ್ತಿಲ್ಲ. ನಿಧಾನ ಎದ್ದು ಬೇಗ ಬೇಗ ಕೆಲಸ ಮುಗಿಸಿ ಅರ್ಜೆಂಟ್ ಅರ್ಜೆಂಟಲ್ಲಿ ತಿಂಡಿ ತಿಂದು ದಿನ ಎಲ್ಲ ಇದೇ ಥರ ಆಗುತ್ತೆ. ಬೇಗ ಎದ್ದರೆ ಈ ಥರ ಜಂಜಾಟ ಇರಲ್ಲ. ನಾನು ಯಾವಾಗಲೂ ಹೀಗೆ ಮಾಡ್ಕೋತೀನಿ. ಸಂಡೇ ಅಂದರೆ ನಾನು ಅಷ್ಟು ಲೇಟಾಗಿ ಎದ್ದೇಳೋದು, ಲೇಟಾಗಿ ಎಲ್ಲ ಕೆಲಸ ಮಾಡೋದು ಹಾಗೆ ಮಾಡ್ತೀನಿ. ತಿಂಡಿನೇ ಒಂದು ಟೆನ್ ಆಗುತ್ತೆ, ಅಷ್ಟು ಲೇಟಾಗಿ ಎದ್ದೇಳ್ತೀನಿ. ಬೇಗನೆ ಅಂದರೆ ಎಷ್ಟು ಬೇಗ ಫಾಸ್ಟಾಗಿ ಕಸ ಎಲ್ಲ ಹೊಡೆದು ಮನೆ ಒರೆಸ್ದೆ ಅಂತಂದರೆ, ಇಲ್ಲ ಅಂದರೂ ಹಾಫ್ ಆನ್ ಅವರ್ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ದೆ. ಬೇಗ ಎದ್ದರೆ ಇಷ್ಟೊಂದು ಒದ್ದಾಡ್ಕೊಂಡು ಮಾಡೋ ಅವಶ್ಯಕತೆ ಇರಲ್ಲ. ಏನು ಸಂಡೇ ಅಂದ್ರೇ ಹಾಗೆ ಅನಿಸುತ್ತೆ. ನಿಮಗೂ ಹೀಗೇನಾ? ಹಾಗೆ ಅನಿಸಿದ್ರೆ ಒಂದು ಕಮೆಂಟ್ ಮಾಡಿ ಆಯಿತಾ. ನಮ್ಮನೆ ಕಾರಿಡಾರ್ ಅಷ್ಟೇನು ದೊಡ್ಡದಲ್ಲ, ನಿಧಾನಕ್ಕೆ ಮಾಡ್ಕೊಂಡ್ರೂ ಬೇಗನೆ ಆಗುತ್ತೆ. ಸಣ್ಣದಾಗಿ ನನಗೆ ಯಾವ ಥರ ಬರುತ್ತೆ ಅಷ್ಟು ಆ ಥರ ರಂಗೋಲಿ ಹಾಕ್ಕೊಂಡೆ. ರಂಗೋಲಿ ಅಂದಿದ್ದಕ್ಕೆ ನೆನಪಾಯಿತು, ನನಗಂತೂ ಮದುವೆಗಿಂತ ಮುಂಚೆ ಯಾವ ರಂಗೋಲಿನೂ ಬರ್ತಾನೆ ಇರಲಿಲ್ಲ. ಒಂದೊಂದು ಎಳೆನೂ ಒಂದು ಎಷ್ಟಪ್ಪ ಬಿಡ್ತಿದೆ ಅಂತಂದರೆ ನನಗೆ ಬರುತ್ತೆ, ಅಷ್ಟೊಂದು ಖರಾಬಾಗಿ ಬಿಡ್ತಿದೆ. ನನ್ನ ಅಕ್ಕ ಇವಾಗಲೂ ಕೂಡ ಹಾಗೆ ಅಂತಾರೆ, ಯಾವ ಥರ ಕಲ್ತ್ಕೊಂಡೆ ಅಷ್ಟು ಚೆನ್ನಾಗಿ ರಂಗೋಲಿನೇ ಬರ್ತಿಲ್ಲಲ್ಲ, ಈಗ ಈ ಥರ ಎಲ್ಲ ಬಿಡ್ತೀಯಲ್ಲ, ಹೆಂಗೆ ಕಲ್ತ್ಕೊಂಡಿದ್ಯಾ ನೀನು ಅಂತ ಕೇಳ್ತಾರೆ. ಅದೇ ಹೇಳೋದಲ್ವಾ, ನಾವು ಏನೇ ಆದ್ರೂ ಅಷ್ಟೇ ಮನಸ್ಸಿಟ್ಟು ನಾನು ಮಾಡಲೇಬೇಕು ಅಂತ ಮಾಡಿದ್ರೆ ಖಂಡಿತ ಹಾಗೆ ಆಗುತ್ತೆ. ಯಾವುದು ನನಗೆ ಬರಲ್ಲ, ನಂಗೆ ಮಾಡೋಕ್ಕಾಗಲ್ಲ, ಕಷ್ಟ, ತುಂಬಾ ಹಿಂಸೆ ಆಗ್ತಿದೆ ಅಂತ ಅಂದರೆ ಮಾಡೋಕ್ಕಾಗಲ್ಲ. ನಾನು ಫಸ್ಟ್ ಹಾಗೆ ಮಾಡ್ತಿದ್ದೆ, ಅಯ್ಯೋ ರಂಗೋಲಿ ನನಗೆ ಬರೋದಿಲ್ಲ, ನನ್ನ ಕೈ ಸ್ವೆಟ್ ಆಗುತ್ತೆ, ಅಯ್ಯೋ ನಂಗೆ ಬಿಡೋಕ್ಕಾಗೋದೇ ಇಲ್ಲ, ಹಾಗೆ ಹೀಗೆ ಅನ್ಕೊತಿದ್ದೆ. ಆದರೆ ಅದೆಲ್ಲ ಮ್ಯಾಟ್ರ್ ಆಗಲ್ಲ ನಮ್ಮ ಶ್ರದ್ಧೆ ಮುಂದೆ. ಯಾವುದಾದ್ರೂ ಅಷ್ಟೇ, ನನಗೆ ಇವಾಗ ಯಾವ ರಂಗೋಲಿ ಕೊಟ್ಟರು ಚೆನ್ನಾಗಿ ಬಿಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಇದೆ. ಹಾಗಾಗಿ ನನಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಇವತ್ತು ಸಂಡೇ ಆದ್ದರಿಂದ ನಾನ್ ವೆಜ್ ನಮ್ಮನೆ ಮಾಡೋ ಹಾಗಿರಲಿಲ್ಲ. ಹಾಗಾಗಿ ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ಇದ್ದೇ ಇರುತ್ತೆ. ಈ ಸಂಡೇ ಅಂತೂ ಮಾಡೋ ಹಾಗಿರಲಿಲ್ಲ. ಹಾಗಾಗಿ ನಮ್ಮ ಹಸ್ಬೆಂಡ್ ಕೂಡ ಒಂದು ಸ್ವಲ್ಪ ಕೆಲಸ ಇದೆ ಅಂತ ಹೊರಗಡೆ ಹೋಗಿದ್ದರು. ನನ್ನ ಮಗ ಪೂಜೆ ಎಲ್ಲ ಮುಗಿಸಿ ನಾನೇ ಎಬ್ಸಿದ್ರು ಹೇಳ್ತಾನೆ ಇರಲಿಲ್ಲ, ಅಷ್ಟು ಗಾಢವಾಗಿ ನಿದ್ದೆ ಮಾಡ್ತಾನೇ ಇದ್ದ. ಹೇಳಲಿ, ಊಟ ತಿನ್ನೋಕ್ಕಾದ್ರೂ ಹೇಳಲಿ ಅಂದ್ಬಿಟ್ಟು ಎಬ್ಬಿಸ್ತಾ ಇದ್ದೆ. ಇವತ್ತೇನು ಸಂಡೇ ಸ್ಪೆಷಲ್ಲಾಗಿ ಏನು ತಿಂಡಿ ಮಾಡ್ತಿಲ್ಲ, ಒಬ್ಬೊಬ್ಬರ ಮನೆ ಸಂಡೇನೇ ಸ್ಪೆಷಲ್ಲಾಗಿರುತ್ತೆ. ನಾನು ಒಂದೊಂದ್ಸರಿ ಹಾಗೆ ಮಾಡ್ತೀನಿ. ಸಂಡೇ ಏನು ಸ್ಪೆಷಲ್ ಮಾಡಲಿಲ್ಲ, ಇರೋದನ್ನೇ ಎಲ್ಲ ಅಡ್ಜಸ್ಟ್ ಮಾಡಿದೆ. ಸ್ವಲ್ಪ ದೋಸೆ ಹಿಟ್ಟಿತ್ತು, ನನ್ನ ಮಗನಿಗೆ ಪಡ್ಡು ಮಾಡಿಕೊಟ್ಟೆ. ಹಾಗೆ ಸ್ವಲ್ಪ ರಾತ್ರಿದು ಅನ್ನ ಇತ್ತು, ಹಾಗಾಗಿ ನನಗೆ ನಾನು ರೊಟ್ಟಿ ಮಾಡಿಕೊಂಡೆ. ನಮ್ಮ ಮನೆಯವರು ಬರ್ತೀನಿ ಅಂದಿದ್ದರು, ಹಾಗಾಗಿ ಹಾಗಾಗಿ ಬೇಗ ಬೇಗ ತಿಂಡಿ ಮಾಡಿದೆ.
ಬೇಗ ಬೇಗ ಮಾಡಿದೆ ಅನ್ನೋದಕ್ಕಿಂತ ನಿಧಾನಕ್ಕೆ ನಾನು ಸ್ಟೌವ್ ಎಷ್ಟೊಂದು ಇಷ್ಟಪಡ್ತೀನಿ ಅಂತ ಅಂದರೆ ನನ್ನ ಮುಖನೂ ಕೂಡ ಅಷ್ಟೊಂದು ನೀಟಾಗಿ ತೊಳೆಯಲ್ಲ ಅನಿಸುತ್ತೆ. ಅಷ್ಟು ನೀಟಾಗಿ ಫುಲ್ಲು ಒರೆಸಿ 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 ತಳ ತಳ ಅನ್ನೋ ಥರ ಇಟ್ಕೊತೀನಿ. ಅದೇನೋ ನನಗೆ ಆ ಥರ ಕಾಯಿಲೆ ಅನಿಸುತ್ತೆ. ಸ್ಟವ್ ಒಟ್ಟು ಗಲೀಜಾಗಿರಬಾರ್ದು, ನಂಗೆ ಇಷ್ಟನೇ ಆಗಲ್ಲ. ಅದು ಇಷ್ಟಪಟ್ಟು ಎಷ್ಟು ಇಷ್ಟಪಟ್ಟು ತೊಗೊಂಡಿದ್ದೀನಿ ಅಂದರೆ ಈ ಸ್ಟವ್ನ ಹೇಳೋಕ್ಕೆ ಆಗಲ್ಲ. ಯಾವ ವಸ್ತುನೂ ಕೂಡ ನಾನು ಅಷ್ಟೊಂದು ಇಷ್ಟಪಟ್ಟು ತಗೊಂಡಿಲ್ಲ ಅಂದ್ಕೊತೀನಿ. ಒಂದು ಡ್ರೆಸ್ ಆಗಲಿ ಏನೇ ಆಗಲಿ ನಾನು ಇಷ್ಟೊಂದು ಇಷ್ಟಪಟ್ಟು ತೊಗೊಂಡಿಲ್ಲ, ಮತ್ತು ಇಷ್ಟೊಂದು ಕಾಳಜಿನೂ ಕೂಡ ಮಾಡಲ್ಲ ಯಾವುದೇ ವಸ್ತುಗಳಿಗೂ. ಆದರೆ ಇದೇನೋ ಈ ಸ್ಟವ್ ಅಂತೂ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಅಡುಗೆ ಮಾಡೋಕ್ಕೂ ಕೂಡ ಅಷ್ಟೇ ಖುಷಿಯಾಗುತ್ತೆ ನನಗೆ ನಮ್ಮ ಸ್ಟೌವಲ್ಲಿ. ಅದು ಗಲೀಜಾಗಬಾರ್ದು, ಮತ್ತು ಒಂಥರ ಕೇರ್ ಮಾಡ್ತೀನಿ ಅನಿಸುತ್ತೆ ನನಗೆ ನನಗೆ ಹಂಗೆ ಅನಿಸುತ್ತೆ. ನಮ್ಮ ಮನೆಯವರು ಕೂಡ ಹಾಗೆ ಅಂತ ಇರ್ತಾರೆ, ಅದು ಎಷ್ಟು ಒರೆಸ್ತೀಯ, ಅದೆಷ್ಟು ಅದನ್ನು ಉಜ್ಜಿ ಉಜ್ಜಿ ಕ್ಲೀನ್ ಮಾಡ್ತೀಯ, ಸಾಕು ಬಾ ಚೆನ್ನಾಗೇ ಕಾಣಿಸ್ತಾ ಇದೆ ಅಂತಾರೆ. ಆದ್ರೂ ಕೂಡ ನನ್ಗೆ ಹಂಗೆ ಅನಿಸುತ್ತೆ, ನೀಟಾಗಿರಬೇಕು. ನನಗೊಂಥರ ಯಾವ ಥರ ಇರಬೇಕು ಅಂದರೆ ಅಡುಗೆ ಮನೆಯೆಲ್ಲ ನೀಟಾಗಿರಬೇಕು, ಮತ್ತು ಯಾವುದು ವಸ್ತುಗಳು ಅಲ್ಲಿ ಇಲ್ಲಿ ಇಟ್ಟಿರಬಾರ್ದು, ನನ್ಗೆ ಹಂಗೆ ಇಷ್ಟನೇ ಆಗಲ್ಲ. ನಾನು ಹೆಂಗೆ ಇಟ್ಟಿರ್ತೀನಿ ಹಂಗೆ ಇಟ್ಟಿರಬೇಕು ಅನ್ನೋದು ನನ್ನ, ನಾನು ಯಾವಾಗಲೂ ಅದನ್ನೊಂದು ರೂಢಿ ಮಾಡ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ನನ್ನ ಮಗ ಕೂಡ ಎದ್ದು ಬಂದ, ಬ್ರಷ್ ಮಾಡ್ಕೊಂಡು ಬಂದಿದ್ದ. ಅವನೇನೆ ತೋರಿಸ್ತಾ ಇದ್ದಾನೆ, ನಾನು ಬ್ರಷ್ ಮಾಡ್ಕೊಂಡು ಬಂದಿದ್ದೀನಿ ನೋಡಮ್ಮ ಅಂತ. ಆದರೆ ಬಟ್ಟೆ ಎಲ್ಲ ಒದ್ದೆ ಮಾಡ್ಕೊಂಡಿದ್ದ ಅವನು. ಬೇರೆ ಬಟ್ಟೆ ಎಲ್ಲ ಚೇಂಜ್ ಮಾಡಿ ಮತ್ತೆ ಮುಖ ತೊಳೆಸಿ ಇವಾಗ ತಿಂಡಿ ಹಾಕ್ಕೊಡ್ತಾಯಿದ್ದೀನಿ. ಅವನಿಗೊಂದು ಪಡ್ಡು ಹಾಕ್ಕೊಟ್ಟೆ. ಇವ್ನು ಇಷ್ಟೆಲ್ಲ ತಿನ್ನಲ್ಲ, ಸುಮ್ಮನೆ ತಟ್ಟೆಗೆ ಅರೇಂಜ್ ಮಾಡಿದ್ದೀನಿ ಅಷ್ಟೇ. ಒಂದು ಎರಡು ಮೂರು ತಿಂತಾನೆ. ನಾನು ರೊಟ್ಟಿನ ಯಾವುದ್ರ ಜೊತೆ ತಿಂತೀನಿ ಅಂತಂದರೆ ಇವತ್ತು ಮೊಸರು ಮತ್ತು ಶೇಂಗಾ, ಶೇಂಗಾ ಏನಂತಾರೆ, ಶೇಂಗಾ ಕುಟ್ಟುಂಡಿ ಅಂತಾರೆ ನಮ್ಮ ಕಡೆ ಹಂಗಂತಾರೆ, ಬೇರೆ ಕಡೆ ಏನಂತಾರೆ ಅಷ್ಟು ನನಗೆ ಗೊತ್ತಾಗ್ತಾಯಿಲ್ಲ ಹೇಳೋಕ್ಕೆ. ಇದನ್ನು ಮಾಡ್ಕೊಂಡಿದ್ದೆ, ಚೆನ್ನಾಗಿರುತ್ತೆ ರೊಟ್ಟಿ ಜೊತೆಗೆ ಮತ್ತು ಚಪಾತಿ ಜೊತೆಗೆ, ದೋಸೆ ಜೊತೆಗೆಲ್ಲ ಸೂಪರ್ ಕಾಂಬಿನೇಷನ್ನು. ನನಗಂತೂ ತುಂಬ ಇಷ್ಟ. ಯಾವ ಥರ ಮಾಡೋದು ಅಂತ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ ನಾನು, ಹಳೆಯ ವಿಡಿಯೋದಲ್ಲಿ. ನನ್ನ ವೀಡಿಯೋಸ್ ಒಂದ್ಸತಿ ಚೆಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ, ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ಕಷ್ಟ ಏನಿಲ್ಲ, ಈಸಿಯಾಗಿ ಆಗುತ್ತೆ. ಒಮ್ಮೆ ಮಾಡಿಟ್ಕೊಂಡ್ರೆ ಬಾಕ್ಸಲ್ಲಿ ತುಂಬ ದಿನ ಅದು ತುಂಬ ದಿನ ಇರುತ್ತೆ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೋದು. ಲಂಚೆಲ್ಲ ಲೇಟಾಗಿ ಮಾಡಿದ್ರಿಂದ ಮಧ್ಯಾಹ್ನ ಏನೂ ಅಡುಗೆ ಮಾಡಲಿಲ್ಲ ನಾನು. ಮಧ್ಯಾಹ್ನ ಎಲ್ಲ ಹಾಗೆ ನಿದ್ದೆ ಅದು ಇದು ಅಂದ್ಕೊಂಡು ಮಧ್ಯಾಹ್ನ ಆಗಿದ್ದೇ ಗೊತ್ತಾಗಿಲ್ಲ, ಮತ್ತು ಸಂಜೆ ಆಗಿದ್ದು ಗೊತ್ತೇ ಆಗಲಿಲ್ಲ. ಸಂಜೆ ದೀಪ ಹಚ್ಚಿ ಸ್ವಲ್ಪ ಹೋಮ್ವರ್ಕ್ ಇತ್ತು, ಪಾಪುಗೆ ಮಾಡಿಸ್ತಾ ಇದ್ದೆ. ಅವನು ಎಷ್ಟು ಇದು ಅಂತ ಅಂದರೆ ಮೊದಲೆಲ್ಲ ಹೋಮ್ವರ್ಕೆಲ್ಲ ಬರೀತಾ ಇರಲಿಲ್ಲ, ನನ್ನ ಕೈಲಿ ಬರ್ಸ್ಕೊತಾ ಇದ್ದ. ಇವಾಗ ಇವಾಗ ಅವನೇ ಬರೀತಾನೆ. ಎಷ್ಟು ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾನೆ ಅಂತ ಅಂದರೆ ನೀವು ನೋಡ್ತಾ ಇರ್ಬೋದು. ಡ್ರಾಯಿಂಗು ಕೂಡ ಅಷ್ಟೇ ನೀಟಾಗಿ ಅದು ಕೆಳಗೆ ಆರ್ಡ್ರ್ ಪ್ರಕಾರನೇ ಮಾಡ್ತಾನೆ. ಅವ್ರ ಮಿಸ್ ಯಾವ ಥರ ಹೇಳಿದ್ರು ಅದನ್ನು ಹೇಳ್ಕೊಂಡು ಮಾಡ್ತಾನೆ. ನಂಗೆ ತುಂಬ ಖುಷಿಯಾಗುತ್ತೆ ಮಾಡೋದು.
ಟೇಬಲ್ಸು ಅಷ್ಟೇ, ಎಲ್ಲನೂ ಅಷ್ಟೇ ಚೆನ್ನಾಗಿ ಮಾಡ್ತಾನೆ. ನಾವೇನು ಹೇಳ್ಕೊಡ್ತೀವಿ ಅದ್ರ ಮೇಲೆ ಮಕ್ಕಳು ಓದೋದು ಅಂತ ಅನಿಸುತ್ತೆ. ನಾನು ಜಾಸ್ತಿ ಅವನಿಗೆ ಓದು ಓದು ಅಂತ ಏನು ಹಿಂಸೆ ಕೊಡಲ್ಲ. ಅಲ್ಲಿ ಏನು ಹೇಳ್ಕೊಟ್ಟಿರ್ತಾರೆ ಅಷ್ಟು ಮಾತ್ರ ಹೇಳ್ಕೊಡ್ತೀನಿ. ಅಷ್ಟನ್ನ ಕೂಡ ನೀಟಾಗಿ ಮಾಡ್ತಾನೆ. ನನ್ನ ಕೈಲೇನು ಮಾಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡಲ್ಲ, ಅವನೇ ಮಾಡ್ತಾನೆ. ನಾನು ಫೋನ್ ಹಿಡಿದ್ರೆ ಸಾಕು ಅವ್ನಿಗೊಂಥರ ಮುಜುಗರ. ಅಮ್ಮ ನನ್ನ ಫೋಟೋ ತೊಗೋತಾ ಇದ್ದೀರಾ ಯಾಕ್ರಮ್ಮ, ಏನು ಏನು ಹಾಗೆಲ್ಲ ಕೇಳ್ತಾ ಇರ್ತಾನೆ. ನಂಗೆ ಒಂಥರ ಖುಷಿಯಾಗುತ್ತೆ, ಸುಮ್ಮನೆ ಆಗಿಬಿಡ್ತೀನಿ ನಾನು. ಅದು ಅವಾಗ ಜಾಸ್ತಿ ಅವನಿಗೆ ಏನು ಹೇಳೋಕ್ಕೋಗಲ್ಲ. ಅವ್ನು ಬರ್ಕೋತಾ ಇರಲಿ, ನಾನು ಅಡುಗೆ ಮನೆ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತೊಗೊಬಂದಿದ್ದೆ. ಹಾಗಾಗಿ ಅದನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಜೋಡಿಸ್ಕೊತಾ ಇದ್ದೆ. ಅವನು ಅಷ್ಟರಲ್ಲಿ ಹೋಮ್ವರ್ಕ್ ಮುಗಿಸ್ಕೊತಾನೆ ಅಂದ್ಬಿಟ್ಟು ಅಡುಗೆ ಮಾಡಿಬಿಟ್ಟು ಒಟ್ಟಿಗೆ ಕೂತ್ಕೊಳ್ಳೋಣ ಜೊತೇಲಿ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಹಾಗೆ ಸಂಕ್ರಾಂತಿಗೆ ಎಳ್ಳು ಬೆಲ್ಲ ಏನೂ ಕಟ್ ಮಾಡಿಟ್ಟಿರಲಿಲ್ಲ, ಅದನ್ನು ಕೂಡ ಕಟ್ ಮಾಡ್ಕೊತಾ ಇದ್ದೆ. ಅಡುಗೆ ಮಾಡ್ತಾ ಮಾಡ್ತಾ ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಕೊಬ್ಬರಿ ಒಳಗಡೆನೇ ಚೆನ್ನಾಗಿತ್ತು, ಆದರೆ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಟ್ಟಿತ್ತು. ಅಂದರೆ ಫುಲ್ಲು ಗೋಲ್ಡನ್ ಕಲರ್ ಥರ ಬರ್ತಾಯಿತ್ತು. ಅದು ಕೊಬ್ಬರಿ ತಿಂದರೆ ಚೆನ್ನಾಗೇ ಇತ್ತು. ತುಂಬ ಹಳೆಯದು ಕೊಬ್ಬರಿ ಅಂದ್ಬಿಟ್ಟು ನಾನು ಚೆನ್ನಾಗಿರೋದು ಹಾಗೆ ಇಟ್ಕೊಂಡು ಎಷ್ಟು ಬೇಕು ಅಷ್ಟು ಮಾತ್ರ ಕಟ್ ಮಾಡಿದೆ. ಜಾಸ್ತಿ ಏನು ಕಟ್ ಮಾಡಲ್ಲ, ನಮ್ಮನೆ ಜಾಸ್ತಿ ಯಾರೂ ತಿನ್ನಲ್ಲ, ಹಾಗಾಗಿ ಕಟ್ ಮಾಡಲ್ಲ. ಅಕ್ಕ ಅವರು ಒಂದು ಸ್ವಲ್ಪ ಪಾರ್ಸಲ್ ಕೊಟ್ಟು ಕಳಿಸಿದ್ರು ಮನೆಗೆ. ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಪಾರ್ಸಲ್ ಎಲ್ಲ ಬಸ್ಸಿಂದ ಇಸ್ಕೊಂಡು ಬಂದರು. ಅವನು ಕೂಡ ಹೋಮ್ವರ್ಕ್ ಎಲ್ಲ ಮುಗಿಸಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದ. ಈ ಸೀರೆ ಹೇಗಿದೆ, ಚೆನ್ನಾಗಿದೆ ಅನಿಸುತ್ತೆ ಅಲ್ವಾ? ಇದು ನಮ್ಮ ಅಣ್ಣನ ಮನೆ ಗೃಹ ಪ್ರವೇಶಕ್ಕೆ ತಂದಿರೋದು ಸ್ಯಾರಿ. ನನಗೂ ತುಂಬ ಇಷ್ಟ ಆಯಿತು. ಎಷ್ಟು ಪ್ರೈಸ್ ಇರ್ಬೋದು ಅಂತ ಗೆಸ್ ಮಾಡಿ ಆಯಿತಾ. ಚೆನ್ನಾಗಿತ್ತು ಸೀರೆ. ಮತ್ತು ನಮ್ಮ ಮನೆಯವ್ರಿಗೂ ಬಟ್ಟೆ, ಮತ್ತು ಸ್ವಲ್ಪ ನಮ್ಮ ಅಕ್ಕ ನಮ್ಮ ಕಡೆ ಎಲ್ಲ ಜಾತ್ರೆ ತುಂಬ ಸ್ಪೆಷಲ್ಲು. ಜಾತ್ರೆಯಲ್ಲಿ ಜಾಡಿಗಳೆಲ್ಲ ಸಿಗ್ತವೆ ಅಲ್ವಾ, ಅದನ್ನು ಒಂದು ಎರಡು ಮೂರು ತುಂಬ ದಿನದಿಂದ ಹೇಳ್ತಾನೆ ಇದ್ದೆ, ನಂಗೆ ತುಂಬ ಇಷ್ಟ ಜಾಡಿ ಅಂದರೆ. ಅಂದರೆ ಮನೇಲಿ ತಗೊಂಡಿರಲಿಲ್ಲ ನಾನು. ಯಾವಾಗ ಹೋದ್ರೂ ಪಾಪು ಜೊತೆ ಹೋಗ್ತಿದ್ದೆ ಅಲ್ವಾ, ಮುನ್ ಮುಂದೆ ಅವನು ನಿಂತ್ಕೊಳ್ಳಲ್ಲ, ಹಿಂದೆ ಕೂರೋದು, ಒಂದೊಂದು ಸರಿ ಮುಂದೆ ಕೂರೋದು, ಆ ಥರ ಮಾಡ್ತಾನೆ. ಅದೆಲ್ಲ ಗಾಜಲ್ವಾ, ಒಡೆದೋಗ್ಬಿಡುತ್ತೆ ಅಂತ ನಾನು ಇಷ್ಟು ದಿನ ತರೋಕ್ಕೆ ಆಗಿರಲಿಲ್ಲ. ಹೇಳಿದ್ದೆ ಒಟ್ಟು ಅದು ತುಂಬ ಇಷ್ಟ ಅಂತ. ಹಾಗಾಗಿ ನಮ್ಮ ಅಕ್ಕ ತೆಗೆದ್ಬಿಟ್ಟು ಕೊಟ್ಟು ಕಳಿಸಿದ್ರು. ಮತ್ತು ಸ್ವಲ್ಪ ನನ್ನ ಕ್ಲಾಸಿಗೆ ಮೆಟೀರಿಯಲ್ಸ್ ಬೇಕಿತ್ತು, ಆ ಮೆಟೀರಿಯಲ್ಸ್ ಎಲ್ಲ ನಮ್ಮ ಅಕ್ಕನ ಮನೆ ಇದ್ದು, ಹಾಗಾಗಿ ಆ ಮೆಟೀರಿಯಲ್ಸು ಎಲ್ಲ ತಂದ್ಕೊಟ್ಟಿದ್ರು. ನಮ್ಮಮ್ಮ ಬಳೆ ನಮ್ಮ ಅಕ್ಕಂಗೆ ತೋರಿಸಿದ್ರಂತೆ, ಹಾಗಾಗಿ ನನಗೂ ಕೂಡ ತೊಗೊಂಡಿದ್ರು, ಕೊಟ್ಟು ಕಳಿಸಿದ್ರು. ಜಾಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ಇದಕ್ಕೆಲ್ಲ ಎರಡು ಕೆ ಜಿ ಹಿಡಿಯುತ್ತೆ. ಉಪ್ಪು, ಹರಳುಪ್ಪು, ಪುಡಿ ಉಪ್ಪೆಲ್ಲ ಎರಡೆರಡು ಕೆ ಜಿ ಹಿಡಿಯುತ್ತೆ ಇದು ಜಾಡಿಗೆ. ನಾನು ಹೇಳ್ದೇ ಎಲ್ಲ ಅರ್ಥ ಮಾಡ್ಕೊತಾರೆ ನಮ್ಮನೆ. ಅಂದರೆ ಎಲ್ಲರೂ ಅಲ್ಲ, ನನ್ನ ಅಕ್ಕ ಮತ್ತು ನಮ್ಮಮ್ಮ ಇವರೆಲ್ಲ ನಾನು ಹೇಳ್ದೇ ನನ್ನ ಮನಸ್ಸಿನ ಮಾತು ಅರ್ಥ ಮಾಡ್ಕೊತಾರೆ ಅಂತ ನನಗೆ ಫೀಲ್ ಆಗುತ್ತೆ ಯಾವಾಗಲೂ ಅಷ್ಟೇ. ನಾನು ಹಂಗೆ ಅನ್ಕೊತಾನೇ ಇದ್ದೆ ತುಂಬ ದಿನದಿಂದ, ಜಾಡಿ ತೊಗೋಬೇಕು, ನಮ್ಮನೆಗೆ ತೊಗೋಬೇಕು ತೊಗೋಬೇಕು ಅಂತ. ಅಲ್ಲಿ ತೊಗೊಳಕ್ಕೆ ಆಗ್ತಾ ಇರಲಿಲ್ಲ, ಏನೇನೋ ರೀಸನ್ಸ್ಗಳಿಂದ ತಪ್ಪೋಗ್ತಾಯಿತ್ತು ತೊಗೊಳೋದು. ಅಂತೂ ಒಂದೇ ಒಂದು ಚಿಕ್ಕ ತೊಗೊಂಡಿದ್ದೆ ಜಾಡಿನ. ನಮ್ಮ ಅಕ್ಕ ಈ ಸರಿ ಊರಿಗೆ ಬಂದಾಗ ಹಂಗೆ ಅಂತು, ಇಷ್ಟೊಂದು ಚಿಕ್ಕ ತೊಗೊಂಡಿದ್ಯಲ್ಲ, ದೊಡ್ಡ ತೊಗೋಬೇಕಲ್ವಾ ಅಂತ, ತೊಗೊಳಕ್ಕೆ ಆಗ್ತಿಲ್ಲ ಅಂತಿದ್ದೆ. ಅಷ್ಟರಲ್ಲಿ ಅವರೇ ತೆಗೆದು ಕೊಟ್ಟು ಕಳಿಸಿದ್ದು ನಂಗಂತೂ ತುಂಬ ಖುಷಿ ಆಯಿತು. ಇವತ್ತಿನ ವ್ಲಾಗ್ ಇಷ್ಟೇ ಆಗಿರುತ್ತೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವ್ಲಾಗ್ ಜೊತೆಗೆ ಸಿಗ್ತೀನಿ.